ಏನು ಸಕ್ಕತ್ತಾಗಿದೆ ಗುರು ಬ್ರಿಡ್ಜು. ಒಂದು ಫೋಟೋ ತಗೊಳ್ಳೋಣ. ಬ್ರಿಡ್ಜ್ ಏನೋ ಸಖತ್ತಾಗಿದೆ, ಬಟ್ ಈಗ ತಾನೇ ಮಳೆ ಆಗ್ತಿದೆಯಲ್ಲ, ಅದರಿಂದ ಕೆಂಪಗಿದೆ ನೀರು. ನೋಡಿ ಹಿಂಗೆ ಕುಮಾರಧಾರ ಸುಬ್ರಹ್ಮಣ್ಯದಿಂದಾಗಿ ಈ ಕಡೆಗೆ ಹರಿತಾ ಇದೆ. ಕುಮಾರಧಾರನೇ ಬೇರೆ, I think ನೇತ್ರಾವತಿನೇ ಬೇರೆ ಅನಿಸುತ್ತೆ. ಹಿಂಗೆ ಹರಿದು ಈ ಕಡೆ ವೆಸ್ಟರ್ನ್ ಘಾಟ್ಸ್ ಸೇರ್ತಾ ಇದೆ. ನಿಮಗೆ ಕಣ್ಣಿಗೆ ತುಂಬ ಆಚೆ ಕಡೆ ತಂಪಗಿರಂಗೆ ಕಾಣಿಸ್ತಿದೆಯಲ್ಲ, ಬಟ್ ಒಳಗಡೆ ಸ್ನೇಹಿತರೆ ಸಿಕ್ಕಾಪಟ್ಟೆ ಹ್ಯೂಮಿಡ್ ಇದೆ. ನಾವು ಆಗಲೇ ಬಂದಿದ್ದು ಇದೇ ಬೇರೆ, ಇಲ್ಲಿರೋ ವಾತಾವರಣನೇ ಬೇರೆ. ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರುತ್ತೆ, ಮಂಗಳೂರು ಅಂದರೆ ಕೋಸ್ಟಲ್ ರೀಜನ್ನು. ಏನು ಬಿಗಿನಿಂಗ್ ಆಗ್ತಾ ಇದೆ ಅಂತ ನೀವೇನು ನೋಡೋದೇ ಬೇಡ, ಎಲ್ಲಿದ್ದೀನಿ ಏನು ಕತೆ ಅಂತ. ನೀವೇನೋ ಜಾಸ್ತಿ ಬೆವರಕ್ಕೆ ಸ್ಟಾರ್ಟ್ ಆದ್ರಿ ಅಂದರೆ ನೀವು ಆಲ್ಮೋಸ್ಟ್ ಸೌತ್ ಕೆನರಾ ಹತ್ರ ಹತ್ರ ಇದ್ದೀರಾ ಅಂತ ಅರ್ಥ. ಇನ್ನು 3:30, ಬಟ್ ಆಗಲೇ ಕತ್ಲಾಗಿದೆ. ಇವತ್ತು ನೈಟ್ ಹೆವಿ ಮಳೆ ಇರುತ್ತೆ. ಮಳೆ ಇದ್ದರೆ ಇಲ್ಲಿ ಕರೆಂಟು ಇರಲ್ಲ. I don't know ಹೆಂಗೆ ಚಾರ್ಜ್ ಮಾಡ್ತೀನಿ ಅಂತ. ಸಿಡ್ಲು ಬಿಸಿಲು, ಸಿಡ್ಲು ಮಿಂಚು ಎಲ್ಲ ಹೆವಿ ಇರುತ್ತೆ. ಕ್ರೇಜಿ ಆಗಿದೆಲ್ಲ ರೋಡು. ಆಗಲೇ ಗಾಡಿ ಎಳಿತಾ ಇರಲಿಲ್ಲ ಅಂದ್ಕೊಂಡೆ, ಬಟ್ ಅಷ್ಟು ವಿಂಡಿತ್ತು ಹಾಸನ್ ಕಡೆ. ಬಟ್ ಇಲ್ಲಿ ವಿಂಡಿ ಇಲ್ಲ, ಸೊ ಅದರಿಂದ ಪವರ್ ಚೆನ್ನಾಗಿ ಸಿಗ್ತಾ ಇದೆ. ಯಾವುದೋ ಒಂದು ಡಾಮಿನಾರ್ದು ವೀಡಿಯೋ ನೋಡಿದೆ, ಸ್ಟೆಬಿಲಿಟಿ ಅಂತೆ ಬಂದ್ಬಿಟ್ಟು ಈ ಥರ ರೋಡಲ್ಲಿ ಹಿಂಗೆ ಆರಿಸ್ತಾನೆ, ದೊಡ್ಡ ಹಂಪ್ ಥರ ಇರುತ್ತೆ, ಗಾಡಿ ಅಲ್ಲಾಡಲ್ಲ. ಹೌದು, ಸ್ಟೆಬಿಲಿಟಿ ಸಖತ್ತಾಗಿದೆ. ಹಂಗೆ ಅಂದ್ಬಿಟ್ಟು ನಾವು ಲಗೇಜೆಲ್ಲ ಹಾಕ್ಕೊಂಡು ನೆಕ್ಸಕ್ಕೆಲ್ಲ ಹೋಗ್ಬಾರ್ದು. ಆಮೇಲೆ ಏನಂದರೆ ಸ್ವಲ್ಪ ಶಾಕಪ್, ಈಗ NS 200ಗೆ ಏನು ಅಡ್ವಾಂಟೇಜ್ ಆಗುತ್ತೆ ಅಂದರೆ, ಒಂದು ವೆಯ್ಟು, ಸೆಕೆಂಡು ಶಾಕ್ಸ್ ಬಂದ್ಬಿಟ್ಟು ಅಂಡರ್ ಬೆಲ್ಲಿ ಮಾಡಿಬಿಟ್ಟಿದ್ದಾನೆ. ಸಾರಿ, ಶಾಕ್ಸ್ ಅಲ್ಲ, ನಮ್ಮ ಎಕ್ಸಾಸ್ಟು NS ಇತ್ತಲ್ಲ ಸೇಮ್ ಅದೇ NS ಅಂದರೆ ಅದೇನೆ, ಕೆಳಗಡೆ ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಬರೋದು. NS 200 ಎಲ್ಲ ಫಸ್ಟ್ ಬಂದಿದೆ ಆ್ಯಕ್ಚುಲಿ KTM ಆದಮೇಲೆ. ಸೊ ಅದನ್ನೇ ಇದರಲ್ಲೂ ಮಾಡಿದಾನಲ್ಲ, ಅದರಿಂದ ನಿಮ್ಗೆ ಅಡ್ವಾಂಟೇಜ್ ಏನಂದರೆ ನಿಮಗೆ ಬ್ಯಾಲೆನ್ಸಿಂಗು ಹಿಂಗೆ ನೋಡಿ, ಹಿಂಗೆ ಕೈ ಬಿಡ್ತೀನಲ್ಲ ನೋಡಿ, ರೈಟಿಗೆ ಇದೊಂದು ಚೂರು ಎಳಿತಾ ಇದೆ. ಸೊ ಆ ಥರ ಒಂಚೂರು ಎಳೆಯಲ್ಲ, ಯಾಕಂದರೆ ವೆಯ್ಟ್ ಕರೆಕ್ಟ್ ಬ್ಯಾಲೆನ್ಸಿಂಗ್ ಕರೆಕ್ಟಾಗಿ ಕೂತಿರುತ್ತೆ. ಆಮೇಲೆ ನಿಮ್ಗೆ ಡೊಮಿನಾರ್ ಲಾಂಗ್ ಓಡಿಸೋರು ಗೊತ್ತಿರುತ್ತೆ, ಇಲ್ಲಿ ಸ್ವಲ್ಪ ಪೇಯ್ನ್ ಬರುತ್ತೆ, ಯಾಕಂದರೆ ರೈಟ್ ಸೈಡಿಗೆ ಸ್ವಲ್ಪ ಗಾಡಿ ನೀವು ಇದಾಕಬೇಕು, ಶಕ್ತಿ ಹಾಕ್ಬೇಕು ರೈಟಿಗೆ ತಿರ್ಗಿಸ್ಬೇಕಾರೆ ಈ ಗಾಡಿನ ಲೆಫ್ಟ್ಗಿಂತ, ಯಾಕಂದರೆ ತೂಕ ರೈಟ್ ಸೈಡ್ಗೆ ಇರೋದು ಜಾಸ್ತಿ. ರೋಡ್ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಧರ್ಮಸ್ಥಳ ರೋಡ್ ಅಲ್ವಾ, ಅದರಿಂದ ಸಖತ್ತಾಗಿದೆ. ಈ ಒಂದು ಕಾಡು ಇದು ಗುಂಡ್ಯಾ ಫಾರೆಸ್ಟು, ಬಟ್ ರೋಡ್ ಮಾತ್ರ ಈ 14 ಕಿಲೋಮೀಟ್ರ್ ಸ್ಟ್ರೆಚ್ಚು ಕ್ರೇಜಿ ಆಗಿದೆ.
ಹೊತ್ತಿಲ್ಲ ಗೊತ್ತಿಲ್ಲ.
ಬೆನ್ನಲ್ಲೇ ಬರುವೆನಾ ನೀನಿಟ್ಟ ಮುತ್ತುಂಟು ಇನ್ನೆಲ್ಲೇ ಬಡತನ.
ಕೋತಿಗಳು, <laughs> ಇಷ್ಟೊಂದು ಕೋತಿಗಳು ಬೇಸಿಗೆಗಾಲದಲ್ಲಿ ಒಂದೂ ಇರಲಿಲ್ಲ, ಎಲ್ಲ ಊರು ಬಿಟ್ಬಿಟ್ಟಿದ್ದು ಅನಿಸುತ್ತೆ. ಈಗ ಮತ್ತೆ ಫ್ರೂಟ್ಸ್ ಎಲ್ಲ ಚಿಗುರೋ ಕಾಲ ಅಲ್ವಾ, ಮಾವಿನ ಹಣ್ಣೆಲ್ಲ ಬಂದ್ಬಿಟ್ಟು ಎರಡು ಮಳೆ ಆಯ್ತು, ಈಗ ಮತ್ತೆ ಸ್ಟಾರ್ಟ್ ಆಗೋಕ್ಕೆ ಟೈಮು. ಸೊ ಅದರಿಂದ ಪ್ರಾಣಿಗಳಿಗೂ ಹಬ್ಬ. ನಾವಿಲ್ಲಿ ರೈಟಿಗೆ ತೊಗೋಬೇಕು. ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಸ್ನೇಹಿತರೆ, ನಾವೀಗ ಸುಬ್ರಹ್ಮಣ್ಯದಲ್ಲಿದ್ದೀವಿ. ಇದು ಸುಬ್ರಹ್ಮಣ್ಯ, ಇನ್ನೊಂದು 5 ಕಿಲೋಮೀಟ್ರ್ ಹಿಂಗೆ ಹೋದರೆ ಸುಬ್ರಹ್ಮಣ್ಯ. ಈಗ ನಾವು ತೊಗೋಬೇಕಾಗಿರೋದು ರೈಟು, because Kadaba ಅಂತ ಒಂದು ಊರಿಗೆ ಹೋಗ್ಬೇಕು ನಾವು. ಗುಂಡ್ಯ, ಮಂಗಳೂರು. ಬರ್ತಾ ಸ್ನೇಹಿತರೆ ಒಂದು ಒಳ್ಳೆ ರೂಟ್ ಸಜೆಸ್ಟ್ ಮಾಡಿ. I am thinking Madikeri Mysuru ಮೇಲೆ ಬರೋಣ ಅಂತ, ಇಲ್ಲ ಅಂದರೆ ವಾಪಸ್ ಚಾರ್ಮಾಡಿ ಮೇಲೆ ಬರ್ತೀನಿ. ಚಾರ್ಮಾಡಿ ನನಗೆ ನೋನ್ ರೂಟು, ಬಂದು ಬಂದು ಅಭ್ಯಾಸ ಆಗ್ಬಿಟ್ಟಿದೆ. ಮಡಿಕೇರಿ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ಸ್ಟಿಲ್ ಒಂದು ಟ್ರೈ ಮಾಡ್ಬೋದು, ತುಂಬ ದಿನ ಆಗಿದೆ.
Much, much, much later.
ಪೂಜೆ ಆಗ್ತಿರೋ ಮನೆ ಹೊಸ ಮನೆ, ಹಳೆ ಮನೆ ನೋಡಿ ಸ್ನೇಹಿತರೆ.
ನಾನಲ್ಲ.
ಮುಂಚೆ ಎಲ್ಲ ಇವರಪ್ಪ ಅವ್ರು ಆಡಿ ಬೆಳೆದಿರೋ ಮನೆ.
ಎಸ್ ಗಾಯ್ಸ್, ಇಲ್ಲಿ ದೀಪಾವಳಿ ಟೈಮಲ್ಲಿ ಫುಲ್ ದೀಪ ಇಡ್ತಿದ್ವಿ.
ಟೈಮ್ ಫ್ಲೈಸ್ ಅಂತಾರಲ್ಲ ಹಂಗೆ ನೋಡಿ. ದೀಪಾವಳಿ ಟೈಮಲ್ಲಿ ಇಲ್ಲೆಲ್ಲ ಪಟಾಕಿ ಇಟ್ಟು ಆಡ್ತಿದ್ರಂತೆ. ಸೊ ಈಗ ಹಿಂಗಿದೆ, ಒಳಗಡೆ ಎಲ್ಲ ಬಿದೋಗ್ತಿದೆ ಆ್ಯಕ್ಚುಲಿ. ಅವಾಗ ಈ ಜಾಗ ನೋಡಿದ್ರೆ ತುಂಬ ದೊಡ್ಡ ಜಾಗ ಅನ್ಸೋದು, ಈಗ ಯೋಚನೆಗಳು ದೊಡ್ಡದಾಗಿದೆ ಏನೋ ಗೊತ್ತಿಲ್ಲ, ಈ ಜಾಗನೇ ಚಿಕ್ಕದು ಅನ್ಸುತ್ತೆ. ನಾಸ್ಟಾಲ್ಜಿಕ್ ಫೀಲಿಂಗ್. ಇದು ಹಿಂದ್ಗಡೆ ಅಡುಗೆ ಮಾಡ್ತಿದ್ದ ಜಾಗ ನೋಡಿ.
ಇಲ್ಲಿ ನೋಡಿ, ನಲ್ಲಿ ಮೀನೆಲ್ಲ ಕ್ಲೀನ್ ಮಾಡ್ತಿದ್ವಿ ಇಲ್ಲಿ.
ಒಂದು ಮೂಲೆ ಮೀನು.
ಈ ಟ್ಯಾಪ್
ಅದನ್ನು ಚಿಟ್ಟದಲ್ಲ.
ಮೆಲ್ಲ ಮೆಲ್ಲ ಎಲ್ಲ ಪೂರ ಒಟ್ಟಿಗೆ ಬೂದು
ಇಡ್ತಿದ್ದ ಫಸ್ಟ್ ಅಕ್ವೇರಿಯಂ.
ಫಸ್ಟ್ ಅಕ್ವೇರಿಯಂ ಇದೆ.
ಏಕ ನಾಳೆ ಎಂತ ಬರಣಿ ಪೊಡಿ ಪೂಜಾ ದಲ ಬರಣಿ ಮಟಗಿಡ ಅಂತ ಬರಣಿ.
ಹೊಸ ಮನೆ ಬಂದು ಅಲ್ಲಿ ಮೇಲೆ
ಗೈಸ್, ಈ ಕಡೆ ನೋಡ್ತಿರೋ ಗಿಡ ಎಲ್ಲ ರಾಂಬುತಾಂದು.
ರಾಂಬೂತಾನ್ ಅಂದ್ರೆ ಲೀಚಿ ತರ ಇರುತ್ತಲ್ಲ ಅದು.
ಲೀಚಿ ತರ ಇರುತ್ತೆ.
ಈಗ ನೆಕ್ಸ್ಟ್ ನಾವು ಹೋಗೋಣ ಡ್ರ್ಯಾಗನ್ ಫ್ರೂಟ್ ನೋಡಕ್ಕೆ. ನೋಡಿ ಇಲ್ಲೊಬ್ರು ಇದ್ದಾರೆ ಪ್ಲಾಂಟ್ಸ್ ಪ್ರಿಯರು, ನಮ್ಮ ಜೊತೆ ಸುದೀಪ್ ಅವ್ರು ಇದ್ದಾರೆ, ಮ್ಯಾಂಗ್ಳೂರ್ ಬಾಯ್. ಇದು ಬಂದು ಲೆಮನ್ ಗ್ರಾಸ್.
ಗೈಸ್, ಇದನ್ನ ಸ್ಮೆಲ್ ಮಾಡಿದ್ರೆ ಸೇಮ್ ಲೆಮನ್ ತರ ಫ್ರೇಗ್ರೆನ್ಸ್.
ನಮ್ಮ ಕಂಟ್ರಿಲಿ ಲೆಮನ್ ಹೆಂಗೆ ಯೂಸ್ ಮಾಡ್ತೀವೋ ಅದೇ ಥರ ಬೇರೆ ಕಂಟ್ರಿಲಿ ಲೆಮನ್ ಗ್ರಾಸ್ ಯೂಸ್ ಮಾಡ್ತಾರೆ.
ಎಸ್ ಗೈಸ್,
ಡ್ರಿಂಕ್ಗೆಲ್ಲ ನೀವು ನೋಡಿರ್ತೀರ ಲೆಮನ್ ಗ್ರಾಸ್.
ಮುಂಚೆ ಎಲ್ಲ ಇದನ್ನು ಇಂಪೋರ್ಟ್ ಮಾಡ್ಕೋತಾ ಇದ್ರು, ಈಗ ನಮ್ಮ ದಕ್ಷಿಣ ಕನ್ನಡದಲ್ಲೇ ಇದನ್ನೆಲ್ಲ ಬೆಳೀತಾ ಇದ್ದಾರೆ ನೋಡಿ.
ಗೈಸ್, ಬರೀ ಇಷ್ಟು ಮಾತ್ರ ಅಲ್ಲ, ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡಗಳು
ಇದೆಲ್ಲ ಬಂದು ರಾಂಬುಟನ್. ಸ್ನೇಹಿತರೆ, ಇದೆ ಡ್ರ್ಯಾಗನ್ ಫ್ರೂಟ್. ನೋಡೋಕ್ಕೆ ಬ್ರಹ್ಮಕಮಲ ಥರ ಇದೆ. ಇದೆಲ್ಲ ಬಂದು ಡ್ರ್ಯಾಗನ್ ಫ್ರೂಟೇ. ಇದೊಂದು ಎಷ್ಟು ಸೈಲೆಂಟ್ ಆಗಿದೆ ಅಂದರೆ ಈ ಕಡೆ ಹಿಂದ್ಗಡೆ ಡೊಮಿನಾರ್ ನಿಂತಿದೆ. ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಅದಾದಮೇಲೆ ನೆಕ್ಸ್ಟ್ ರೂಟು ನಾವು ಆದರೆ ಮಡಿಕೇರಿ ಮೇಲೆ ಬರೋಣ, ಏನೋ ಇಂಟ್ರೆಸ್ಟಿಂಗ್ ಕಾಣಿಸಿದ್ರೆ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರು ಬೈಕು ಕಾರ್ ವ್ಲಾಗ್ಸ್ ಇಷ್ಟಪಡೋರಿದ್ದರೆ ದಯವಿಟ್ಟು ಅವ್ರಿಗೆ ನಮ್ಮ ಚಾನಲ್ನ ತೋರಿಸಿ ಅಂತ ಹೇಳ್ತಾ signing off from Motor Simple Suddi. Take care. Bye.